Akashvani Mangaluru Vanitha Vani ಮಹಿಳೆಯರಿಗಾಗಿ ಕಾರ್ಯಕ್ರಮ. ನಿಮಗೆಲ್ಲ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ವಿಶ್ವ ಸ್ತನ್ಯಪಾನ ಸಪ್ತಾಹದ ಅಂಗವಾಗಿ ಸ್ತನ್ಯಪಾನದ ಮಹತ್ವ, ಅನುಕೂಲತೆಗಳು ಹಾಗೂ ಸಮಾಜಕ್ಕೆ ಆಗುವ ಒಳಿತು ಈ ಕುರಿತಾಗಿ ಕಿರುನಾಟಕ ನಡೆಸಿಕೊಡುವವರು ಫಾದರ್ ಮುಲ್ಲಾಸ್ ಕಾಲೇಜ್ ಆಫ್ ನರ್ಸಿಂಗ್ನ ಮಕ್ಕಳ ವಿಭಾಗ ಪ್ರಥಮ ವರ್ಷದ PB BSc nursing ವಿದ್ಯಾರ್ಥಿಗಳು ಹಾಗೂ ಪ್ರಾಧ್ಯಾಪಕರುಗಳಾದ ಶ್ರೀಮತಿ ವಿಲ್ಮಾ ಶಾಲಿನಿ ನೊರೊನ್ನ ಹಾಗೂ ಶ್ರೀಮತಿ ಹೆಲೆನ್ ಕ್ಲಾರಿಟ್ ಡಿಸೋಜ.
ತಾಯಿಯ ಹಾಲು ಚೇತಕ, ತಯಾರಿಸಿದ ಹಾಲು ಕೃತಕ. ಅಮ್ಮ ನಿನ್ನ ಎದೆಯಾಳದಲ್ಲಿ ಈ ಹಾಡು ಕೇಳಿದಾಗ ಒಂದು ರೀತಿಯ ರೋಮಾಂಚನ. ಅಮ್ಮನ ಮಡಿಲೇ ಮಗುವಿನ ಸುರಕ್ಷಿತ ತಾಣ. ಅಮ್ಮನ ಎದೆ ಹಾಲೇ ಭೂಲೋಕದ ಅಮೃತ. ಇದರೊಂದಿಗೆ ನವಜಾತ ಶಿಶುವಿನ ಆಗಮನ ಕುಟುಂಬಕ್ಕೆ ಹರ್ಷದಾಯಕ ಸಂಗತಿ. ಹಾಗೂ ಎಲ್ಲರೂ ನವಜಾತ ಶಿಶುವನ್ನು ಬರಮಾಡಿಕೊಳ್ಳಲು ತುಂಬ ಲವಲವಿಕೆಯಿಂದ ಇರುತ್ತಾರೆ. ಆದರೆ ಎದೆಹಾಲು ಉಣಿಸುವ ವಿಚಾರದಲ್ಲಿ ಅಷ್ಟೊಂದು ಗಂಭೀರತೆಯನ್ನು ತೋರುವುದಿಲ್ಲ. ಮಗುವಿನ ಸಮಗ್ರ ಬೆಳವಣಿಗೆಗೆ ಎದೆಹಾಲು ಅತ್ಯಗತ್ಯ. ಸ್ತನ್ಯಪಾನವು ಮಗು ಮತ್ತು ತಾಯಿಯ ಭಾವನೆಗಳನ್ನು ಬೆಸೆಯುವ ಅನುಭವವೂ ಹೌದು. ಇದು ನಿಸರ್ಗವೇ ಕೊಟ್ಟಿರುವ ಔಷಧಿಯೂ ಹೌದು. ಇಳೆಯ ಬೆಳಕು ಕಂಡ ನವಜಾತ ಶಿಶುವಿನ ಮೊದಲ ಆಹಾರ ತಾಯಿಯ ಎದೆಹಾಲು. ಇದು ಶಿಶುವಿಗೆ ಏನೆಲ್ಲ ಬೇಕು, ಯಾವ ಪ್ರಮಾಣದಲ್ಲಿ ಬೇಕು ಅವೆಲ್ಲವನ್ನು ಹೊಂದಿರುವ ಈ ತಾಯಿಯ ಹಾಲು ಇದೇ ಕಾರಣಕ್ಕಾಗಿ ಅಮೃತ ಸಮಾನ ದ್ರವರೂಪಿ ಬಂಗಾರ ಎಂದು ಕರೆಯುತ್ತಾರೆ. ಆದುದರಿಂದ ಪ್ರತಿ ವರ್ಷ ಆಗಸ್ಟ್ ತಿಂಗಳಿನ ಮೊದಲ ವಾರವನ್ನು ಅಂತಾರಾಷ್ಟ್ರೀಯ ಸ್ತನ್ಯಪಾನ ಸಪ್ತಾಹವನ್ನಾಗಿ ಆಚರಿಸಲಾಗುತ್ತದೆ. ನವಜಾತ ಶಿಶುವಿನ ಮೂರು ಮುಖ್ಯ ಅವಶ್ಯಕತೆಗಳೆಂದರೆ ತಾಯಿಯ ಮಡಿಲಿನ ಶಾಖ, ತಾಯಿಯ ತೋಳಿನ ಆಸರೆ ಮತ್ತು ಸ್ತನದಿಂದ ಬರುವ ಎದೆಹಾಲಿನ ಪೋಷಣೆ. ಮೊದಲ ಎರಡನ್ನು ಯಾರೂ ನೀಡಬಹುದು, ಆದರೆ ಎದೆಹಾಲಿನ ಪೋಷಣೆ ಬಲ್ಲವಳು ತಾಯಿಯು ಮಾತ್ರ. ಸ್ತನ್ಯಪಾನಕ್ಕೆ ಆದ್ಯತೆ ನೀಡಿ ಸುಸ್ಥಿರ ಬೆಂಬಲ ವ್ಯವಸ್ಥೆಗಳನ್ನು ರಚಿಸಿ. ಇದೇ ಈ ವರ್ಷದ ಸ್ತನ್ಯಪಾನ ಸಪ್ತಾಹದ ಘೋಷವಾಕ್ಯವಾಗಿದೆ. ಇದನ್ನು ಗುರಿಯಾಗಿಸಿಕೊಂಡು ಈ ಸ್ತನ್ಯಪಾನದ ಮಹತ್ವವನ್ನು, ಅದರಿಂದ ಆಗುವ ಅನುಕೂಲಗಳು, ಸಮಾಜಕ್ಕೆ ಆಗುವ ಒಳಿತನ್ನು FATHERMULLERS COLLEGEOFNURSING ಮಕ್ಕಳ ವಿಭಾಗ ಪ್ರಥಮ ವರ್ಷದ PPBSC nursing ವಿದ್ಯಾರ್ಥಿಗಳು ಹಾಗೂ ಪ್ರಾಧ್ಯಾಪಕರಾದ ಶ್ರೀಮತಿ ವಿಲ್ಮಾ ಶಾಲಿನಿ ನೊರೊನ್ಹಾ ಹಾಗೂ ಶ್ರೀಮತಿ ಹೆಲೆನ್ ಕ್ಲಾರೆಟ್ ಡಿಸೋಜರವರು ಈ ಕಿರುನಾಟಕದ ಮೂಲಕ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಾರೆ.
ರಾಮಪುರ ಎಂಬ ಚಿಕ್ಕ ಗ್ರಾಮದಲ್ಲಿ ಹೊಸ ಜೀವವೊಂದು ಜನಿಸಿದೆ. ಆದರೆ ಮಗುವಿನ ಜೊತೆಗೆ ಬರುವುದು ಸಲಹೆ ಮತ್ತು ಗೊಂದಲ.
ಜೋ ಜೋ ಲಾಲಿ ನಾ ಹಾಡುವೆ, ಕಂದ ನಿನ್ನ ಮುತ್ತಾಡುವೆ. ಜೋ ಜೋ ಲಾಲಿ ನಾ ಹಾಡುವೆ, ಚಿನ್ನ ನಿನ್ನ ಮುತ್ತಾಡುವೆ.
ಶಾಂತಿ, ನಿನ್ನ ಮಗು ಮತ್ತೆ ಅಳುತ್ತಿದೆ. ಎಷ್ಟು ಸಲ ಹೇಳುವುದು ನಿನಗೆ ಹಾಲು ಕೊಡು ಎಂದು? ಈ ಹುಡುಗಿಗೆ ಇನ್ನು ಏನಂತ ಹೇಳುವುದು?
ಎಷ್ಟು ಸಲ ಅಂತ ಹಾಲು ಕೊಡುವುದು? ಕೊಟ್ಟು ಕೊಟ್ಟು ನನ್ನ ಫಿಗ್ಗರ್ ಹಾಳಾಗುತ್ತೇನೋ. ಅದಲ್ಲದೆ ಈ ಹಳದಿ ಹಾಲು ಮಾತ್ರ ಬರುತ್ತಿದೆ. ನೀವು ಹೇಳಿದ್ದೀರಿ ಅದು ಕೊಳಕು ಹಾಲು ಅಂತ, ಅದಕ್ಕೆ ನಾನದನ್ನು ಬಿಸಾಡಿದೆ. ಎಲ್ಲ ನೀವೇ ಹೇಳ್ತೀರಾ, ಅದು ಕೊಡು, ಇದು ಕೊಡು, ಅದು ಕೊಡಬೇಡ, ಇದು ಕೊಡಬೇಡ ಅಂತ. ನಾನು ಏನು ಮಾಡುವುದು?
ಈ ಹುಡುಗಿಯ ಕಿರಿಕಿರಿ ಮುಗಿಯೋದೇ ಇಲ್ಲ. ಎದೆಹಾಲು ಇಲ್ಲವಾದರೆ ಏನಂತೆ, ಗೋಹಾಲು ಇದೆಯಲ್ಲ, ಅದು ಕೊಡು. ಅಥವಾ ಸ್ವಲ್ಪ ಉಗುರು ಬಿಸಿ ನೀರಿಗೆ ಜೇನುತುಪ್ಪ ಹಾಕಿಕೊಡು.
ಆದರೆ ಅಮ್ಮ, ಆಸ್ಪತ್ರೆಯಲ್ಲಿ ನರ್ಸ್ ಹೇಳಿದ್ರು ಅಲ್ವಾ, 6 ತಿಂಗಳವರೆಗೆ ಎದೆ ಹಾಲು ಹೊರತು ಬೇರೇನು ಕೊಡಬಾರದೆಂದು. ನೀವು ಯಾಕೆ ಈ ಥರ ಮಾತನಾಡುತ್ತೀರಿ?
ಅರೇ, ನರ್ಸಿಗೇನು ಗೊತ್ತು? ನಮ್ಮ ಕಾಲದಲ್ಲಿ ಎರಡನೇ ದಿನಕ್ಕೆ ಗೋಹಾಲು ಕೊಡುತ್ತಿದ್ದೆವು. ರಮೇಶನನ್ನೇ ನೋಡು, ಎಷ್ಟು ಆರೋಗ್ಯವಾಗಿ ಬಲಿಷ್ಠವಾಗಿದ್ದಾನೆ.
ಅಯ್ಯೋ, ಎಂಥ ತಲೆನೋವು ಶುರುವಾಯಿತು ಬೆಳಿಗ್ಗೆ ಬೆಳಿಗ್ಗೆ ಈ ಅತ್ತೆ ಸೊಸೆಯರ ಜಗಳ. ದಿನಾಲು ಇದ್ದದ್ದೇ, ನನಗೆ ಇಲ್ಲಿ ಸಮಾಧಾನವೇ ಇಲ್ಲ.
ಏನೋ ರಮೇಶ, ನೀನು ಅಲ್ಲಿ ಗುಣಗುಡ್ತಿದ್ದೀಯಾ? ಮೊದಲು ನಿನ್ನ ಹೆಂಡತಿಗೆ ಹೇಳು, ಹಿರಿಯರು ಹೇಳಿದ ಮಾತು ಕೇಳೋಕೆ. ಯಾವಾಗ ನೋಡಿದರೂ ಅವಳದೇ ಹಠ.
ಅಲ್ಲರಿ, ನಾವು ಡಿಸ್ಚಾರ್ಜ್ ಆಗಿ ಬರುವಾಗ ನೀವೇ ಇದ್ದಿರಲ್ವಾ? ಅಲ್ಲಿ ನರ್ಸ್ ಏನು ಹೇಳಿದ್ದು? 6 ತಿಂಗಳವರೆಗೆ ಎದೆ ಹಾಲು ಬಿಟ್ಟು ಬೇರೇನು ಕೊಡಬಾರದೆಂದು ಹೇಳಿಲ್ವಾ?
ಹೌದು ಹೇಳಿದ್ರು, ಅದಕ್ಕೆ ಏನಿವಾಗ?
ಮತ್ತೆ ನಿಮ್ಮ ಅಮ್ಮ ಬೇರೆನೇ ಹೇಳ್ತಿದ್ದಾರೆ, ಮಗುವಿಗೆ ಒಮ್ಮೆ ಗೋಹಾಲು, ಇನ್ನೊಮ್ಮೆ ಜೇನುತುಪ್ಪ ಕೊಡೋಕ್ಕೆ ಹೇಳ್ತಾರೆ. ಇದೆಲ್ಲ ಕೇಳುವಾಗ ಮಗುವನ್ನು ಸಲಹುವುದೆಂದು ದೊಡ್ಡ ಕಷ್ಟಕರವಾದ ಕೆಲಸ ಎಂದು ನನಗೆ ಅನಿಸ್ತದೆ.
ಅಮ್ಮ, ಆಸ್ಪತ್ರೆಯಲ್ಲಿ ನರ್ಸ್ ಹೇಳಿದಲ್ಲದೆ ಇವಾಗ ಬರುವಾಗ ದಾರಿಯಲ್ಲಿ ಆಶಾ ಕಾರ್ಯಕರ್ತೆಯನ್ನು ಭೇಟಿಯಾದೆ. ಅವರು ಕೂಡ 6 ತಿಂಗಳವರೆಗೆ ಎದೆಹಾಲು ಬಿಟ್ಟು ನೀರು ಸಹ ಕೊಡಬಾರದು ಎಂದು ಹೇಳಿದರು. ಹಾಗೂ ತಾಯಿಯ ಹಾಲು ಮಗುವಿಗೆ ಮೊದಲ ಲಸಿಕೆ ಎಂದು ಹೇಳಿದರು. ಆದರೆ ನೀನು ಹಳದಿ ಹಾಲು ಬಿಸಾಕಲು ಅನ್ನುತ್ತೀಯಲ್ಲ.
ಮೊದಲ ಲಸಿಕೆ ಏನು ಸುಳ್ಳು. ಅದೊಂದು ಗಾದೆ ಉಂಟಲ್ಲ, 3 ಹೆತ್ತವಳು 6 ಹೆತ್ತವಳಿಗೆ ಹೇಳಿದಂಗಾಯಿತು.
ಹಾಗಲ್ಲಮ್ಮ.
ನೀನು ಸುಮ್ಮನಿರು, ಹೀಗೂ ಇಲ್ಲ ಹಾಗೂ ಇಲ್ಲ. ನಾನೇನು ಮಗು ಹೆತ್ತು ಹೊತ್ತು ಬೆಳೆಸ್ಲಿಲ್ವಾ? ನನಗೇನು ಗೊತ್ತಿಲ್ವಾ? ಈ ಊರಲ್ಲಿ ಇವರಿಬ್ಬರಿಗೆ ಮಾತ್ರ ಮಗು ಹುಟ್ಟಿದಾಗೆ ಮಾಡುತ್ತಿದ್ದಾರೆ. ಬಂದರು ಇಬ್ರು ನನಗೆ ಬುದ್ಧಿ ಹೇಳಲು. ಯಾರದು?
ನಾವು ಆಶಾ ಕಾರ್ಯಕರ್ತರು.
ಹಾ, ನಿಲ್ಲಿ, ಬಂದೆ ಬಂದೆ. ಇನ್ನು ಇವರ ಭಾಷಣ ಏನು ಕೇಳೋಕಿದೆಯಾ?
ನಮಸ್ಕಾರ ಅಮ್ಮ.
ನಮಸ್ತೆ, ಬನ್ನಿ, ಒಳಗೆ ಬನ್ನಿ, ಕುಳಿತುಕೊಳ್ಳಿ.
ಮತ್ತೆ ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆ ರಮೇಶನನ್ನು ಭೇಟಿಯಾಗಿದ್ದೆ. ಅವನು ಹೇಳಿದ ಶಾಂತಿಗೆ ಗಂಡು ಮಗು ಹುಟ್ಟಿದೆಯಂತೆ.
ಹೌದು ಹೌದು. ಶಾಂತಿ, ಶಾಂತಿ, ಒಳಗಿಂದ ಬರುವಾಗ ಲಾಡು ತೆಗೆದುಕೊಂಡು ಬಾ.
ಹಾ, ತಂದೆ.
ಗಿರಿಜಮ್ಮ, ಗಿರಿಜಮ್ಮ.
ಓ ಲಿಲ್ಲಿ ಬಾಯ್, ಏನು ಸಮಾಚಾರ?
ಏನಿಲ್ಲ ಗಿರಿಜಮ್ಮ, ನಾನು ಹೊರಗೆ ಬಟ್ಟೆ ಒಣಗಿಸುತ್ತಿದ್ದೆ. ಆಗ ಆಶಾ ಕಾರ್ಯಕರ್ತೆ ಬರುವುದನ್ನು ನೋಡಿದೆ. ಅದಕ್ಕೆ ಏನು ವಿಷಯ ಅಂತ ನೋಡಲು ಬಂದೆ.
ತೆಗೆದುಕೊಳ್ಳಿ ಲಾಡು, ಬಾಯಿ ಸ್ವಲ್ಪ ಸಿಹಿ ಮಾಡಿ.
ಬೇಡ, ಪರವಾಗಿಲ್ಲ, ಇದೆಲ್ಲ ಯಾಕೆ?
ನಾಚಿಕೆ ಪಟ್ಕೊಳ್ಬೇಡಿ, ನೀವು ನಮ್ಮವರೇ ಅಲ್ಲ, ತಕೊಳ್ಳಿ.
ಧನ್ಯವಾದಗಳು. ಶಾಂತಿ, ಹೇಗಿದೆ ನಿನ್ನ ಮಗು? ಒಮ್ಮೆ ನೋಡಬಹುದಾ?
ಹಾ, ಒಂದು ನಿಮಿಷ, ಬಂದೆ.
ಅಯ್ಯೋ, ಎಷ್ಟು ಮುದ್ದಾಗಿದ್ದಾನೆ! ನಮ್ಮ ರಮೇಶನ ತರಾನೇ ಗುಂಡು ಗುಂಡಾಗಿದ್ದಾನೆ. ನನ್ನ ದೃಷ್ಟಿಯೇ ತಾಗಬಹುದು. ಆದರೆ ಮಗು ಯಾಕೋ ಲವಲವಿಕೆಯಿಂದ ಕಾಣಿಸುತ್ತಿಲ್ಲಲ್ಲ. ಏನು ಶಾಂತಿ, ಸರಿಯಾಗಿ ಹಾಲು ಕೊಡುತ್ತೀಯ ತಾನೆ?
ಅರೆ, ಏನು ಹೇಳುವುದು ಆಶಾ ದೀದಿ, ಮೊದಲೇ ಬರುವುದು ಸ್ವಲ್ಪ ಎದೆ ಹಾಲು, ಅದರಲ್ಲಿ ಈ ಅಮ್ಮ ಬೇರೆ ಅದನ್ನು ಕೊಳಕು ಹಾಲು ಎಂದು ಬಿಸಾಡಲು ಹೇಳುತ್ತಾರೆ.
ಏನು? ಯಾರು ಹೇಳಿದ್ರು?
ಬೇರೆ ಯಾರು ಹೇಳ್ತಾರೆ, ಈ ನನ್ನ ಅತ್ತೆ ಇದ್ದಾರಲ್ಲ ಅವರೇ, ಅವರಿಗೇನು ಗೊತ್ತಿಲ್ಲ.
ಎಲ್ಲಿದ್ದಾರೆ ಅವರು? ಅವರನ್ನೊಮ್ಮೆ ಕರೆಯಂತೆ.
ಅಮ್ಮ, ಓ ಅಮ್ಮ, ಇಲ್ಲಿ ಬನ್ನಿ ಸ್ವಲ್ಪ.
ಓ, ಪುನಃ ಶುರುವಾಯಿತು ಈ ಹುಡುಗಿಯ ಕಿರಿಕಿರಿ. ಏನು ಹೇಳು?
ಏನಮ್ಮ, ನೀವು ಹೇಳಿದ್ದೀರಂತೆ ಶಾಂತಿಗೆ ಮೊದಲ ಹಾಲು ಕೊಳಕು ಹಾಲು ಅಂತ?
ಹೌದು, ಅದರಲ್ಲಿ ಏನಾಯಿತು ಇವಾಗ? ಅದು ನಮ್ಮ ಸಂಪ್ರದಾಯ, ನಾವು ಹಿಂದಿನಿಂದ ಅದನ್ನು ಪಾಲಿಸ್ತಾ ಬರುತ್ತಾ ಇದ್ದೇವೆ.
ಅಯ್ಯೋ ಅಮ್ಮ, ನೀವು ಯಾವ ಕಾಲದಲ್ಲಿದ್ದೀರಾ? ನೀವು ಈಗಿನ ಕಾಲಕ್ಕೆ ಅನುಗುಣವಾಗಿ ಹೊಸ ತಿಳುವಳಿಕೆಯನ್ನು ಅನುಸರಿಸಬೇಕು. ಪ್ರಸವದ ಮೊದಲನೆಯ ದಿನದಿಂದ 3 ದಿನಗಳವರೆಗೆ ಸ್ರವಿಸುವ ಹಾಲನ್ನು ಕೊಲೆಸ್ಟ್ರಾಮ್ ಅಥವಾ ಗಿಣ್ಣು ಹಾಲು ಎಂದು ಕರೆಯುತ್ತೇವೆ. ಕೊಲೆಸ್ಟ್ರಾಮ್ ಹಾಲು ಬಿಳಿಯ ರಕ್ತ ಕಣಗಳು ಮತ್ತು ರೋಗನಿರೋಧಕ ಅಂಶಗಳಿಂದ ಸಮೃದ್ಧವಾಗಿದೆ. ಇದರಲ್ಲಿ ಪ್ರೋಟೀನ್, ಖನಿಜಾಂಶ ಮತ್ತು ವಿಟಮಿನ್ಗಳು ವಿಶೇಷ ಪ್ರಮಾಣದಲ್ಲಿ ಇರುತ್ತದೆ. ಹಾಗಾಗಿ ಮಗು ಜನಿಸಿದ ಕೂಡಲೇ ಕೊಲೆಸ್ಟ್ರಾಮ್ ಹೊಂದಿರುವ ತಾಯಿಯ ಹಾಲನ್ನು ಮಗುಗೆ ತಪ್ಪದೆ ಕೊಡಬೇಕು.
ಏನು ಏನು ಹೇಳಿದ್ರಿ ನೀವು? ನನಗೆ ಅರ್ಥವಾಗಲಿಲ್ಲ.
ಕೊಲೆಸ್ಟ್ರಾಮ್ ಹಾಲು ಬಿಳಿಯ ರಕ್ತ ಕಣಗಳು ಮತ್ತು ರೋಗನಿರೋಧಕ ಅಂಶಗಳಿಂದ ಸಮೃದ್ಧವಾಗಿದೆ. ಇದರಲ್ಲಿ ಪ್ರೋಟೀನ್, ಖನಿಜಾಂಶ ಮತ್ತು ವಿಟಮಿನ್ಗಳು ವಿಶೇಷ ಪ್ರಮಾಣದಲ್ಲಿ ಇರುತ್ತದೆ. ಹಾಗಾಗಿ ಮಗು ಜನಿಸಿದ ಕೂಡಲೇ ಕೊಲೆಸ್ಟ್ರಾಮ್ ಹೊಂದಿರುವ ತಾಯಿಯ ಹಾಲನ್ನು ಮಗುಗೆ ತಪ್ಪದೆ ಕೊಡಬೇಕು. ನೋಡಿ ಅಮ್ಮ, ನೋಡಿ ಶಾಂತಿ, ನಾನು ಹೇಳುವುದನ್ನು ಸರಿಯಾಗಿ ಕೇಳಿಸಿಕೊಳ್ಳಿ. ಇದನ್ನು ಕೆಲವರು ಕೊಳಕು ಹಾಲು ಎಂದು ಬಿಸಾಡುತ್ತಾರೆ. ಇದು ದೊಡ್ಡ ತಪ್ಪು. ಅಮೃತವನ್ನು ಹೊರಗೆ ಬಿಸಾಡಿ ಅದರ ಬದಲಿಗೆ ನೀರು, ದನದ ಹಾಲು, ಜೇನುತುಪ್ಪ ಅಥವಾ ಡಬ್ಬಿ ಹಾಲನ್ನು ಮಗುವಿಗೆ ನೀಡಿದರೆ ಮಗುವಿನ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಆದ್ದರಿಂದ ದಯಮಾಡಿ ಈ ಅಮೃತವನ್ನು ಮಗುವಿಗೆ ನೀಡಿ. ಇದು ಮಗುವಿನ ಜನ್ಮ ಹಕ್ಕು.
ಹಾಗೂ ಇದನ್ನು ನೀಡುವುದು ತಾಯಿಯ ಕರ್ತವ್ಯ. ಇದುವೇ ಮಗುವಿನ ಮೊದಲ ಲಸಿಕೆಯಾಗಿದೆ.
ಆದರೆ ದೀದಿ, ಮಗು ಹಾಲೇ ಸರಿಯಾಗಿ ಚೀಪುವುದಿಲ್ಲ. ಆದ್ದರಿಂದ ಮಗುವಿಗೆ ಹಾಲು ಸಾಕಾಗುತ್ತಿದೆ ಎಂದು ನನಗೆ ಹೇಗೆ ತಿಳಿಯುತ್ತದೆ?
ನೋಡು ಶಾಂತಿ, ನಿನಗೆ ನಿನ್ನ ಮಗುವಿಗೆ ಹಾಲು ಉಣಿಸುವುದು ಸಾಕಾಗುವುದಿಲ್ಲ ಎಂದು ಅನಿಸಿದರೆ ನೀನು ಇದನ್ನು ಸರಿಯಾಗಿ ಅನುಸರಿಸು. ಮೊದಲು ಮಗುವಿನ ಗಲ್ಲ ತಾಯಿಯ ಸ್ತನಕ್ಕೆ ಸ್ಪರ್ಶಿಸಿರಬೇಕು. ಬಾಯಿ ಅಗಾಲವಾಗಿ ತೆರೆದಿರಬೇಕು. ಕೆಳಗಿನ ತುಟಿ ಹೊರಭಾಗಕ್ಕೆ ಚಾಚಿರಬೇಕು. ಮಗು ಹಾಲು ಚೀಪುವಾಗ ನೋವು ಇರಬಾರದು. ಮಗುವಿನ ದೇಹ ನಿನ್ನ ಕಡೆಗೆ ತಿರುಗಿರಬೇಕು. ನಿನ್ನ ಕೈಗಳು ಮಗುವಿನ ದೇಹಕ್ಕೆ ತಾಗಿಕೊಂಡಿರಬೇಕು. ಶಾಂತಿ, ನೀನು ದಿನಕ್ಕೆ ಮಗುವಿಗೆ ಎಷ್ಟು ನಿಮಿಷ ಹಾಲನ್ನು ಉಣಿಸುತ್ತೀಯಾ?
ನಾನು ಒಂದು 5 ರಿಂದ 10 ನಿಮಿಷ ಉಣಿಸುವಾಗಲೇ ಮಗು ಮಲಗುತ್ತದೆ.
ಇಲ್ಲ ಶಾಂತಿ, ನೀನು ಮಾಡಿದ್ದು ದೊಡ್ಡ ತಪ್ಪು. ಮಗು ಮಲಗಿದರೂ ಸಹ 2 ಗಂಟೆಗೆ ಒಮ್ಮೆ ಮಗುವನ್ನು ಎಬ್ಬಿಸಿ ಹಾಲುಣಿಸಬೇಕು. ಹಾಲುಣಿಸಿದ ನಂತರ ಕಡ್ಡಾಯವಾಗಿ ತೇಗು ಬರಿಸಿ ಮಗುವನ್ನು ಮಲಗಿಸಬೇಕು. ಇದನ್ನೆಲ್ಲ ಮಾಡಿ ಮಗು ಚೆನ್ನಾಗಿ ಹಾಲು ಕುಡಿಯುತ್ತಿದ್ದರೆ ದಿನಕ್ಕೆ ಸಾಮಾನ್ಯವಾಗಿ 6 ರಿಂದ 8 ಬಾರಿ ಮೂತ್ರ ವಿಸರ್ಜನೆ ಮಾಡುತ್ತದೆ ಮತ್ತು ತೂಕವನ್ನು ಹೆಚ್ಚಿಸಿಕೊಳ್ಳುತ್ತದೆ. ಆಗ ನಿನ್ನ ಹಾಲು ಮಗುವಿಗೆ ಸಂಪೂರ್ಣವಾಗಿದೆ ಎಂದು ಅರ್ಥ.
ಅವಳಿಗೆ 5 ನಿಮಿಷ ಎದೆ ಹಾಲು ಕೊಡುವಾಗಲೇ ಬೆನ್ನು ನೋವು ಎಂದು ಬೊಬ್ಬೆ ಹಾಕುತ್ತಾಳೆ. ಹಾ, ಇನ್ನು 15ರಿಂದ 20 ನಿಮಿಷ ಕೊಟ್ಟ ಹಾಗೇನೆ.
ಏನು ಶಾಂತಿ, ನಿನ್ನ ಅತ್ತೆ ಹೇಳಿದ್ದು ಸರಿಯಾ?
ಹೌದು, ಅಂದರೆ ನನಗೆ ಸಿಸೇರಿಯನ್ ಆಗಿದೆ ಅಲ್ಲ, ಅದಕ್ಕೆ ನನಗೆ ಬೆನ್ನು ನೋವು ಆಗುತ್ತದೆ. ಆದುದರಿಂದ ಸರಿಯಾಗಿ ಹಾಲು ಕೊಡಲಿಕ್ಕೇನೆ ಆಗುದಿಲ್ಲ.
ನೋಡು ಶಾಂತಿ, ನೀನು ನಿನಗೆ ಬೇಕಾದಂತೆ ಕುಳಿತುಕೊಂಡು ಹಾಲು ಉಣಿಸಿದರೆ ಹೀಗೇನೇ ಆಗುವುದು. ಹಾಲು ಉಣಿಸುವಾಗ ಅದಕ್ಕೆ ಆದ ಭಂಗಿಗಳು ಇವೆ. ನೋಡು ಶಾಂತಿ, ನೀನು ಆರಾಮವಾಗಿ ಕುರ್ಚಿಯಲ್ಲಿ ಕುಳಿತುಕೊಳ್ಳಬೇಕು. ಮಗುಗೆ ಹಾಲು ಉಣಿಸಲು ಅನುಕೂಲವಾಗುವಂತೆ ಒರಗಲು ಸಾಧ್ಯವಾಗುವ ಕುರ್ಚಿಯ ಆಯ್ಕೆ ತುಂಬಾ ಮುಖ್ಯ. ಮಗುವನ್ನು ಹಿಡಿಯಲು ಅನುಕೂಲವಾಗುವಂತೆ ದಿಂಬನ್ನು ಬಳಸಿಕೊಳ್ಳಬೇಕು. ಮಗುವಿನ ತಲೆಯನ್ನು ಎತ್ತಿ ಹಾಲುಣಿಸಬೇಕು. ಮಗುವಿಗೆ ಹಾಲು ಚೀಪಲು ಅನುಕೂಲವಾಗುವಂತೆ ನೀನು ಮೊಲೆಯನ್ನು ಬದಿಯಿಂದಲೂ ಸಿ ಆಕಾರದಲ್ಲಿ ಅಥವಾ ಕೆಳಗಿನಿಂದಲೋ ಯು ಆಕಾರದಲ್ಲಿ ಹಿಡಿದುಕೊಳ್ಳಬಹುದು.
ಏನು ಏನು ಹೇಳಿದ್ದು ನೀವು?
ನೀನು ನಿನ್ನ ಮೊಲೆಯನ್ನು ಬದಿಯಿಂದಲೋ ಸಿ ಆಕಾರದಲ್ಲಿ ಅಥವಾ ಕೆಳಗಿನಿಂದಲೂ ಯು ಆಕಾರದಲ್ಲಿ ಹಿಡಿದುಕೊಳ್ಳಬಹುದು. ಮಗುವಿನ ಹೊಟ್ಟೆ ನಿನ್ನ ಹೊಟ್ಟೆಗೆ ತಾಗಿಕೊಂಡಿರಬೇಕು. ಮಗುವಿನ ತಲೆ ಮತ್ತು ಬೆನ್ನು ನೇರವಾಗಿರಬೇಕು ಶಾಂತಿ.
ಆದರೆ ದೀದಿ, ಇದೆಲ್ಲ ಸರಿ, ಆದರೆ ನನಗೆ ಒಂದು ಸಂಶಯ ಇದೆ.
ಏನು ಶಾಂತಿ ಹೇಳು?
ನನ್ನಲ್ಲಿ ಮೊದಲೇ ಹಾಲಿನ ಪ್ರಮಾಣ ಕಡಿಮೆ ಇದೆ. ಹಾಲು ಉತ್ಪತ್ತಿ ಜಾಸ್ತಿಯಾಗಲು ನಾನು ಏನು ಮಾಡಬೇಕು?
ಅಲ್ಲ, ನೀನು ಸರಿಯಾಗಿ ಊಟ ಎಲ್ಲ ಮಾಡುತ್ತೀಯ ತಾನೆ?
ಹಾ ಹಾ, ಊಟ ಎಲ್ಲ ಸರಿಯಾಗಿ ಮಾಡುತ್ತೇನೆ.
ಅಥವಾ ಮಾನಸಿಕ ಒತ್ತಡ ಏನಾದರೂ ಇದೆಯಾ ಶಾಂತಿ?
ಮಾನಸಿಕ ಒತ್ತಡ ಎಲ್ಲ ಏನಿಲ್ಲ, ಆದರೆ ಮಗುವಿನ ವಿಷಯದಲ್ಲಿ ತುಂಬಾ ಚಿಂತೆ ಇದೆ. ಏನೆಂದರೆ ಹಾಲು ಜಾಸ್ತಿ ಉತ್ಪಾದನೆ ಆಗಲು ಏನು ಮಾಡಬೇಕೆನ್ನುವುದೇ ದೊಡ್ಡ ಚಿಂತೆ.
ನೀನು ಕೇಳಿದ್ದು ಬುದ್ಧಿವಂತಿಕೆಯ ಪ್ರಶ್ನೆ ಶಾಂತಿ. ಯಾಕೆಂದರೆ ತುಂಬಾ ತಾಯಿಯಂದಿರಿಗೆ ಇದರ ಬಗ್ಗೆ ಜ್ಞಾನ ಇರೋದಿಲ್ಲ. ನೋಡು ಶಾಂತಿ, ಮಹಿಳೆಯರ ದೇಹದಲ್ಲಿ ಎರಡು ಪ್ರಮುಖ ಹಾರ್ಮೋನ್ಗಳಿವೆ. ಒಂದು ಆಕ್ಸಿಟೋಸಿನ್, ಇನ್ನೊಂದು ಪ್ರೊಲ್ಯಾಕ್ಟಿನ್. ಆಕ್ಸಿಟೋಸಿನ್ ಹಾರ್ಮೋನ್ ಮಗು ಚೀಪುವುದನ್ನು ಪ್ರಾರಂಭಿಸಿದ ತಕ್ಷಣವೇ ತ್ವರಿತವಾಗಿ ಉತ್ಪಾದನೆಯಾಗಿ ಹಾಲು ಹೊರಹರಿದು ಮಗುವಿನ ಬಾಯಿಗೆ ಸೇರುವಂತೆ ಮಾಡುತ್ತದೆ. ಇದರ ಉತ್ಪಾದನೆ ಸರಿಯಾಗಿ ಆಗದಿದ್ದಲ್ಲಿ ಮಗುವಿಗೆ ಹಾಲು ಸಿಗುವುದು ಕಷ್ಟವಾಗಬಹುದು. ಈ ಹಂತದಲ್ಲಿ ಸ್ತನದಲ್ಲಿ ಹಾಲು ಸರಿಯಾಗಿ ಉತ್ಪಾದನೆ ಆಗುತ್ತಿಲ್ಲ ಎಂದು ಅನಿಸಬಹುದು. ಆದರೆ ನಿಜವಾಗಿ ಹಾಲು ಉತ್ಪಾದನೆ ಚೆನ್ನಾಗಿದ್ದರೂ ಅದರ ಹೊರಹರಿವು ಕಡಿಮೆ ಇರುತ್ತದೆ. ಆಕ್ಸಿಟೋಸಿನ್ನ ಸ್ರವಿಸುವಿಕೆ ನಿಮ್ಮ ಮನಸ್ಥಿತಿಯನ್ನು ಅವಲಂಬಿಸಿರುತ್ತದೆ. ಮಗುವಿನ ಇರುವಿಕೆ ಹಾಗೂ ಅದು ಮಾಡುವ ಸದ್ದುಗಳು ಕೂಡ ಇದನ್ನು ಹೆಚ್ಚಿಸಬಹುದು. ನಿಮಗೆ ಹಾಲಿನ ಉತ್ಪಾದನೆ ಸಾಕಾಗುತ್ತಿಲ್ಲವೆಂಬ ಅಪನಂಬಿಕೆ ಇದ್ದಲ್ಲಿ ಆಕ್ಸಿಟೋಸಿನ್ನ ಸ್ರವಿಸುವಿಕೆ ಕಡಿಮೆ ಆಗುತ್ತದೆ. ಇದರಿಂದ ಮಗುವಿಗೆ ಸಾಕಷ್ಟು ಹಾಲು ದೊರಕುವುದಿಲ್ಲವೆಂದು ಅನಿಸುತ್ತದೆ. ನಿಮ್ಮ ನಕಾರಾತ್ಮಕ ಯೋಚನೆಗಳು, ಮನಸ್ಸಿನ ನೋವು, ಆತಂಕಗಳು ಕೂಡ ಆಕ್ಸಿಟೋಸಿನ್ನ ಸ್ರವಿಸುವಿಕೆಯನ್ನು ಕಡಿಮೆ ಮಾಡಬಹುದು. ನಿನ್ನ ಮಗು ಹೆಚ್ಚು ಚೀಪಿದಷ್ಟು ಹೆಚ್ಚು ಹಾಲು ಉತ್ಪಾದನೆ ಆಗುತ್ತದೆ ಮತ್ತು ರಾತ್ರಿ ವೇಳೆ ಮೊಲೆ ಉಣಿಸುವುದರಿಂದ ಹೆಚ್ಚಾಗಿ ಹಾಲು ಉತ್ಪಾದನೆ ಆಗುತ್ತದೆ.
ಹೌದಾ? ಅದು ಯಾಕೆ ಹಾಗೆ?
ಅದು ಯಾಕೆಂದರೆ ರಾತ್ರಿ ವೇಳೆ ಪ್ರೊಲ್ಯಾಕ್ಟಿನ್ ಹೆಚ್ಚಾಗಿ ಸ್ರವಿಸುತ್ತದೆ.
ಹೋ, ಹೀಗೆಲ್ಲ ಇದೆಯಾ? ಹಾಗಾದರೆ ಹಾಲು ಉತ್ಪಾದನೆಗೆ ಹಾರ್ಮೋನ್ಗಳನ್ನು ಹೊರತುಪಡಿಸಿ ಆಹಾರವು ಪರಿಣಾಮ ಬೀರುತ್ತದೆ?
ಖಂಡಿತವಾಗಿಯೂ ಆಹಾರ ಪರಿಣಾಮ ಬೀರುತ್ತದೆ ಶಾಂತಿ. ಇದು ಕೇವಲ ನಿನ್ನ ಆರೋಗ್ಯದ ಮೇಲೆ ಮಾತ್ರ ಪರಿಣಾಮ ಬೀಳುವುದಲ್ಲದೆ ಮಗುವಿನ ಆರೋಗ್ಯದಲ್ಲಿಯೂ ಪರಿಣಾಮ ಬೀಳುತ್ತದೆ.
ಹಾಗಾದರೆ ಹಾಲಿನ ಉತ್ಪಾದನೆ ಹೆಚ್ಚಿಸಲು ಯಾವ ರೀತಿಯ ಆಹಾರವನ್ನು ಸೇವಿಸಬೇಕು ನಾನು?
ಏನು ಶಾಂತಿ, ನಿನ್ನ ಅತ್ತೆ ನಿನಗೆ ಬಾಣಂತಿಯರ ಆಹಾರ ಕೊಡ್ಲಿಲ್ವಾ?
ಯಾರು ಹೇಳಿದ್ರು ಕೊಡ್ಲಿಲ್ಲ ಅಂತ? ಅವಳಿಗೆ ನಾನು ಪ್ರಸವದ ನಂತರ ಮೆಂತೆಗಂಜಿ, ಮೆಂತೆಕಾಳು, ಬೆಳ್ಳುಳ್ಳಿ, ಮೀನು, ಸೊಪ್ಪು, ತುಪ್ಪ, ಹಾಲು ಇವನ್ನೆಲ್ಲ ಕೊಟ್ಟಿದ್ದೇನೆ.
ಹೌದು ಹೌದು, ನನಗೆಲ್ಲ ಕೊಟ್ಟಿದ್ದಾರೆ.
ಹೌದು, ನೀವು ಹೇಳಿದ್ದು ಸರಿ. ಈ ಎಲ್ಲ ಆಹಾರದೊಂದಿಗೆ ಸಜ್ಜೆ, ರಾಗಿ, ಶೇಂಗಾ, ಬಾದಾಮಿ, ಕಡಲೆ, ಹಸಿರು ಸೊಪ್ಪುಗಳು, ಹಾಲು ಮತ್ತು ಹಾಲಿನ ಪದಾರ್ಥಗಳು, ಜೀರಿಗೆ ಕಷಾಯ, ಒಣ ಹಣ್ಣುಗಳು ಮತ್ತು ತಾಜಾ ಹಣ್ಣುಗಳನ್ನು ಸೇವಿಸುವುದರಿಂದ ಹೆಚ್ಚು ನಾರಿನಾಂಶ, ಕಬ್ಬಿನಾಂಶ, ವಿಟಮಿನ್, ಕ್ಯಾಲ್ಸಿಯಂ ಮುಂತಾದ ಅಂಶಗಳು ದೊರೆಯುತ್ತದೆ. ಇಷ್ಟು ಮಾತ್ರ ಸಾಕಾಗುವುದಿಲ್ಲ. ಶಾಂತಿ, ನೀನು ಎಷ್ಟು ಲೀಟರ್ ನೀರು ಕುಡಿತೀಯಾ ದಿನಕ್ಕೆ?
ನಾನು 1ರಿಂದ 1.5 ಲೀಟರ್ ನೀರು ಕುಡಿಯುತ್ತೇನೆ.
ಇಲ್ಲ ಶಾಂತಿ, ಅಷ್ಟು ನೀರು ಸಾಕಾಗುವುದಿಲ್ಲ. ನೀನು ಕನಿಷ್ಠ 3ರಿಂದ 4 ಲೀಟರ್ ನೀರು ಕುಡಿಯಬೇಕು.
ಏನು, 3ರಿಂದ 4 ಲೀಟರ್? ನಾವು ಅಷ್ಟು ನೀರು ಕುಡಿಯಲು ಬಿಡುತ್ತಿರಲಿಲ್ಲ. ಅದು ಅವಳ ದೇಹಕ್ಕೆ ಅಪಾಯಕಾರಿ.
ನೀವು ಸ್ವಲ್ಪ ಸುಮ್ಮನಿರಿ ಅಮ್ಮ, ನೀವೊಂದು ಬೇರೆನೇ ಮಾತಾಡುವುದು. ಶಾಂತಿ, ನಾನು ಹೇಳುವುದನ್ನು ನೀನು ಗಮನಿಸು. ನೀನು ಕನಿಷ್ಠ 3ರಿಂದ 4 ಲೀಟರ್ ನೀರನ್ನು ಕುಡಿಯಲೇಬೇಕು ಮತ್ತು ಕೆಲವೊಂದು ಆಹಾರಗಳನ್ನು ಸೇವನೆ ಮಾಡಬಾರದು.
ಹೌದಾ? ಯಾವ ಆಹಾರಗಳನ್ನು ಸೇವನೆ ಮಾಡಬಾರದು?
ಕಾಫಿ, ಟೀ ಮತ್ತು ತುಂಬಾ ಮಸಾಲ ಅಥವಾ ಎಣ್ಣೆ ಅಂಶ ಇರುವ ಆಹಾರ ಮತ್ತು ಧೂಮಪಾನ ಹಾಗೂ ಮದ್ಯಪಾನ ಮಾಡಬಾರದು.
ಛೆ ಛೆ, ಧೂಮಪಾನ ಮದ್ಯಪಾನ ಎಲ್ಲ ನಾನು ಮಾಡುವುದೇ ಇಲ್ಲ.
ಆದರೆ ನಿನ್ನ ಗಂಡನಿಗೇನಾದರೂ ಅಭ್ಯಾಸ ಉಂಟಾ?
ಇಲ್ಲ ಇಲ್ಲ, ಅವರಿಗೆ ಯಾವ ಅಭ್ಯಾಸವೂ ಇಲ್ಲ.
ಆದರೆ ನೀವು ಮಾಡುವುದು ಒಳ್ಳೆ ಕೆಲಸ.
ನನ್ನ ಸೊಸೆಗೂ ಸಹ ಹಾಲಿನ ಉತ್ಪಾದನೆ ಕಡಿಮೆ ಇತ್ತು. ಹಾಗಾಗಿ ಮಗುವಿಗೆ ಹಾಲು ಸಾಕಾಗುವುದಿಲ್ಲವೆಂದು ಗ್ರೈಪ್ ವಾಟರ್ ಕೊಡುತ್ತಿದ್ದೆವು.
ಅಯ್ಯೋ, ಏನು ಮಾತಾಡುತ್ತಿದ್ದೀರಿ ಅಮ್ಮ ನೀವು? ಎದೆಹಾಲಿನ ಮಹತ್ವದ ಬಗ್ಗೆ ಶಿಕ್ಷಣ ಅಥವಾ ಜ್ಞಾನ ಇಲ್ಲದಿದ್ದರೆ ಹೀಗೇನೇ ಆಗುವುದು. ಗ್ರೈಪ್ ವಾಟರ್ ನೀಡುವುದು ತುಂಬಾ ತಪ್ಪು ಅಮ್ಮ, ಹಾಗೂ ಇವುಗಳು ತುಂಬಾ ಹಾನಿಕಾರಕ. ಯಾಕೆಂದರೆ ಇದರಲ್ಲಿ ನಿದ್ರೆ ಬರುವ ಅಂಶಗಳು ಇರುತ್ತವೆ. ಇವುಗಳು ಮಗುವಿನ ಆರೋಗ್ಯಕ್ಕೆ ಕೆಟ್ಟ ಪರಿಣಾಮ ಬೀಳಬಹುದು.
ನೀವು ಇದನ್ನೆಲ್ಲ ಹೇಳ್ತೀರಾ, ಆದರೆ ತುಂಬಾ ಜನ ಗ್ರೈಪ್ ವಾಟರ್ ಕೊಡುವುದಲ್ಲದೆ ಎದೆ ಹಾಲು ಬಿಟ್ಟು ಪೌಡರ್ ಹಾಲು ಕೊಡುತ್ತಾರೆ. ಹಾಗಾದರೆ ಅದು ಸರಿನಾ?
ಯಾರು ಹೇಳಿದ್ರು ಅದು ಸರಿ ಎಂದು? ಅದು ದೊಡ್ಡ ತಪ್ಪು. ತಾಯಿಯ ಹಾಲು ಶಿಶುವಿಗೆ ಎಲ್ಲಾ ಹಾರ್ಮೋನ್, ರೋಗನಿರೋಧಕ ಶಕ್ತಿ, ಪ್ರೋಟೀನ್, ಕೊಬ್ಬುಗಳನ್ನು ಸರಿಯಾದ ಪ್ರಮಾಣದಲ್ಲಿ ನೀಡುತ್ತದೆ. ಲ್ಯಾಕ್ಟೋಜನ್ ಅಥವಾ ಬಾಟಲ್ ಹಾಲು ಇದನ್ನು ನಕಲಿಸಲು ಸಾಧ್ಯವಿಲ್ಲ ಮತ್ತು ತಾಯಿಯ ಹಾಲಿನಲ್ಲಿ ಇರುವ ಕೊಲೆಸ್ಟ್ರಾಲ್ ಶಿಶುವಿಗೆ ರೋಗಗಳ ವಿರುದ್ಧ ಬಲ ನೀಡುತ್ತದೆ. ಇದು ಲ್ಯಾಕ್ಟೋಜನ್ನಲ್ಲಿ ಇಲ್ಲ. ಬಾಟಲ್ ಹಾಲು ಕೆಲವು ಮಕ್ಕಳಿಗೆ ಹೊಂದಿಕೆಯಾಗದೆ ವಾಕರಿಕೆ, ಗ್ಯಾಸು ಮತ್ತು ಅಲರ್ಜಿಯ ಸಮಸ್ಯೆ ಕೊಡಬಹುದು. ಅಷ್ಟೇ ಅಲ್ಲದೆ ಬಾಟಲ್ ಸ್ವಚ್ಛವಾಗಿಲ್ಲದಿದ್ದರೆ ಜ್ವರ, ವಾಂತಿ, ಬೇದಿ, ಬಾಯಿಯ ಸೋಂಕುಗಳು ಬರುವ ಸಾಧ್ಯತೆ ಹೆಚ್ಚು. ಹಾಗೂ ಮಗು ತಾಯಿಯ ಹಾಲು ಕುಡಿಯದಿದ್ದರೆ ಹಾಲಿನ ಉತ್ಪಾದನೆ ನಿಧಾನವಾಗಿ ಕಡಿಮೆಯಾಗುತ್ತದೆ.
ಅಲ್ಲ ಆಶಾ ದೀದಿ, ನನ್ನ ಸೊಸೆ ಗರ್ಭಿಣಿ ಎಂದು ತಿಳಿದ ಕೂಡಲೇ ಸ್ತನದ ಆರೈಕೆ ಮಾಡಲು ಶುರು ಮಾಡಿದಳು. ಹಾಗಾಗಿ ಅವಳಿಗೆ ಹಾಲಿನ ಕೊರತೆ ಶುರುವಾಗಿರಬಹುದು.
ಓ ಅಮ್ಮ, ಇದು ನಿಮ್ಮ ಮೂಢನಂಬಿಕೆ. ಸ್ತನದ ಆರೈಕೆ ಮಾಡುವುದರಿಂದ ಹಾಲಿನ ಕೊರತೆ ಶುರುವಾಗುವುದಿಲ್ಲ. ಗರ್ಭಧಾರಣೆಯ ಸಮಯದಲ್ಲಿ ಹಾರ್ಮೋನ್ಗಳ ಪರಿಣಾಮದಿಂದ ಸ್ತನಗಳು ಉಬ್ಬುತ್ತವೆ ಮತ್ತು ಹಾಲಿನ ನಾಳಿಗಳು ಬೆಳೆಯುತ್ತವೆ. ಈ ಬೆಳವಣಿಗೆ ಸರಿಯಾಗಿ ನಡೆಯಲು ತಾಯಿ ಸ್ವಚ್ಛತೆ ಮತ್ತು ಆರೈಕೆಯನ್ನು ಕೈಗೊಳ್ಳಬೇಕು. ಮೊಲೆತೊಟ್ಟು ಹೊಡೆಯುವುದು ಅಥವಾ ಒಣಗದಿರಲು ತೈಲ ಹಚ್ಚಿ ಮೃದುವಾಗಿಟ್ಟುಕೊಳ್ಳುವುದು ಉತ್ತಮ. ಗರ್ಭಾವಸ್ಥೆಯಲ್ಲಿ ಸರಿಯಾದ ಒಳ ಉಡುಪು ಧರಿಸುವುದು ಅಗತ್ಯ. ಇವು ಸ್ತನಗಳಿಗೆ ಬೆಂಬಲ ನೀಡುತ್ತವೆ. ಶಿಶು ಹುಟ್ಟಿದ ಕೂಡಲೇ ಸ್ತನ್ಯಪಾನ ಶುರು ಮಾಡಲು ತಾಯಿ ತಯಾರಾಗಿರಬೇಕು. ಎದೆ ಹಾಲು ಕಡಿಮೆ ಇರುವುದು, ಎದೆ ನೋವು, ಮೊಲೆತೊಟ್ಟು ಹೊಡೆಯುವುದು ಅಥವಾ ಒಣಗುವುದು ಮುಂತಾದ ಸಮಸ್ಯೆಗಳನ್ನು ತಪ್ಪಿಸಲು ಗರ್ಭಾವಸ್ಥೆಯಲ್ಲಿ ಸ್ತನದ ಆರೈಕೆ ಅತ್ಯಂತ ಮುಖ್ಯ.
ಆದರೆ ನನಗೆ ಒಂದು ಪ್ರಶ್ನೆ ಇದೆ. 6 ತಿಂಗಳ ನಂತರ ಎದೆಹಾಲು ಕೊಡದೇ ಇದ್ದರೆ ತೊಂದರೆ ಇಲ್ಲವೇ?
ನೋಡು ರಮೇಶ, 6 ತಿಂಗಳ ನಂತರವೂ ಎದೆಹಾಲನ್ನು 2 ವರ್ಷಗಳವರೆಗೆ ಮುಂದುವರಿಸಬಹುದು. ಆದರೆ 6 ತಿಂಗಳ ನಂತರ ಎದೆಹಾಲಿನ ಜೊತೆಗೆ ಪೂರಕ ಆಹಾರವನ್ನು ನೀಡಬೇಕು.
ಈಗ ಅವಳು ಮನೆಯಲ್ಲೇ 6 ತಿಂಗಳ ರಜೆಯಲ್ಲಿದ್ದಾಳೆ. ಆದರೆ 6 ತಿಂಗಳ ನಂತರ ಅವಳು ಕೆಲಸಕ್ಕೆ ಮರಳಿದರೆ ಹೇಗೆ ಹಾಲು ಕೊಡುವುದು?
ಕೆಲಸಕ್ಕೆ ಮರಳಿದರೆ ಏನಂತೆ? ನನ್ನ ಸೊಸೆ ಕೆಲಸಕ್ಕೆ ಹೋಗುವ ಮುನ್ನ ಹಾಲನ್ನು ಸಂಗ್ರಹಿಸಿಟ್ಟು ಹೋಗುತ್ತಿದ್ದಳು.
ನಿಮ್ಮ ಸೊಸೆ ಮಾಡುತ್ತಿರುವುದು ಸರಿಯಾದ ಕೆಲಸ ಲಿಲ್ಲಿಬಾಯ್. ಆದರೆ ನಾನು ಕೆಲವೊಂದು ಮುಖ್ಯವಾದ ಅಂಶಗಳನ್ನು ಶಾಂತಿಗೆ ಹೇಳಲು ಬಯಸುತ್ತೇನೆ. ಶಾಂತಿ, ನೀನು ಶುಚಿಯಾದ ಪಾತ್ರೆಯಲ್ಲಿ ಹಾಲನ್ನು ಸಂಗ್ರಹಿಸಬೇಕು. ಅದನ್ನು ಫ್ರಿಡ್ಜ್ನಲ್ಲಿ ಸುರಕ್ಷಿತವಾಗಿ ಸಂಗ್ರಹಿಸಿಡಬೇಕು. ಆ ಹಾಲನ್ನು ಮಗುವಿಗೆ ಕೊಡುವ ಮೊದಲು ಫ್ರಿಡ್ಜ್ನಿಂದ 5 ನಿಮಿಷ ಹೊರಗೆ ತೆಗೆದಿಡಬೇಕು. ನಂತರ ಒಂದು ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡಿ ನಂತರ ಹಾಲಿರುವ ಪಾತ್ರೆಯನ್ನು ಬಿಸಿ ನೀರಿನ ಮೇಲೆ ಇಟ್ಟು ಉಗುರು ಬಿಸಿಯಾಗುವವರೆಗೆ ಇಡಬೇಕು.
ಅಲ್ಲ ದೀದಿ, ಹಾಲನ್ನು ಹೇಗೆ ಬಿಸಿ ಮಾಡಲಿಕ್ಕೆ ಹೇಳಿದ್ದು ನೀವು ಇನ್ನೊಮ್ಮೆ ಹೇಳ್ತೀರಾ?
ಶಾಂತಿ, ನೀನು ಶುಚಿಯಾದ ಪಾತ್ರೆಯಲ್ಲಿ ಹಾಲನ್ನು ಸಂಗ್ರಹಿಸಬೇಕು ಮತ್ತು ಅದನ್ನು ನೀನು ಫ್ರಿಡ್ಜ್ನಲ್ಲಿ ಸುರಕ್ಷಿತವಾಗಿ ಇಡಬೇಕು. ಆ ಹಾಲನ್ನು ಮಗುವಿಗೆ ಕೊಡುವ ಮೊದಲು ಫ್ರಿಡ್ಜ್ನಿಂದ 5 ನಿಮಿಷ ಹೊರಗೆ ತೆಗೆದಿಡಬೇಕು. ನೀರನ್ನು ಬಿಸಿ ಮಾಡಿ ನಂತರ ಹಾಲಿರುವ ಪಾತ್ರೆಯನ್ನು ಬಿಸಿ ನೀರಿನ ಮೇಲೆ ಇಟ್ಟು ಉಗುರು ಬಿಸಿಯಾಗುವವರೆಗೆ ಇಡಬೇಕು.
ಇದನ್ನು ಎಷ್ಟು ನಿಮಿಷ ಇಡಬಹುದು?
ಇದನ್ನು ಕೇವಲ 8 ಗಂಟೆಗಳ ಕಾಲ ಮಾತ್ರ ಸಂಗ್ರಹಿಸಬಹುದು ಮತ್ತು ಈ ಅಂಶವನ್ನು ನೀನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು.
ಹೋ, ಇದೆಲ್ಲ ಹೇಳುತ್ತೀರಲ್ಲ ನೀವು. ಆದರೆ ಸ್ತನ್ಯಪಾನ ನೀಡುವುದರಿಂದ ಮಗುವಿಗೆ ಮಾತ್ರ ಲಾಭವಾಗುತ್ತದೆಯೇ?
ಯಾರೇಳಿದ್ರು ಶಾಂತಿ ಮಗುವಿಗೆ ಮಾತ್ರ ಲಾಭವೆಂದು? ಎದೆಹಾಲು ಕುಡಿಸುವುದರಿಂದ ತಾಯಿಗೆ ಸ್ತನದ ಕ್ಯಾನ್ಸರ್ ಹಾಗೂ ಗರ್ಭಕೋಶದ ಕ್ಯಾನ್ಸರ್ ಉಂಟಾಗುವ ಸಾಧ್ಯತೆ ಕಡಿಮೆ. ಮತ್ತೆ ಗರ್ಭಕೋಶ ಸಾಮಾನ್ಯ ಸ್ಥಿತಿಗೆ ಬರುವಂತೆ ಸಹಾಯ ಮಾಡುತ್ತದೆ ಹಾಗೂ ಗರ್ಭಾವಸ್ಥೆಯ ಬೊಜ್ಜನ್ನು ನಿವಾರಿಸುತ್ತದೆ. ಕೇವಲ ತಾಯಿಗೆ ಲಾಭವಲ್ಲದೆ ಕುಟುಂಬಕ್ಕೂ ಆಗುವ ಉಪಯೋಗಗಳಿವೆ. ಏನೆಂದರೆ ಯಾವ ರೀತಿಯ ಹಾಲು ಉಣಿಸುವ ಸಾಮಗ್ರಿಗಳನ್ನು ಖರೀದಿಸಬೇಕಾಗಿಲ್ಲ ಮತ್ತು ಮಗುವಿನ ಆರೋಗ್ಯ ಕೆಡದೇ ಇರುವುದರಿಂದ ಆಸ್ಪತ್ರೆಯ ಖರ್ಚು ಕಡಿಮೆ. ರಾಷ್ಟ್ರಕ್ಕೂ ಆಗುವ ಲಾಭವಿದೆ. ಮಕ್ಕಳ ಆರೋಗ್ಯವನ್ನು ಕಾಪಾಡುವುದರಲ್ಲಿ ಇದು ಮಹತ್ವದ ಪಾತ್ರವನ್ನು ವಹಿಸುತ್ತದೆ ಮತ್ತು ಇದರಿಂದ ಶಿಶುಗಳ ಮರಣ ಪ್ರಮಾಣ ಕಡಿಮೆಯಾಗುತ್ತದೆ.
ಶಾಂತಿ, ಇನ್ಮೇಲೆ ಮಗುವನ್ನು ನೀನು ಆಶಾ ಕಾರ್ಯಕರ್ತರು ಹೇಳಿದ ಹಾಗೆ ನೋಡಿಕೊಳ್ಳಬೇಕು, ಗೊತ್ತಾಯ್ತಾ?
ನೋಡು ರಮೇಶ, ಮಗುವನ್ನು ನೋಡಿಕೊಳ್ಳುವುದು ಹೆಂಡತಿಯ ಜವಾಬ್ದಾರಿ ಮಾತ್ರವಲ್ಲ, ನಿನ್ನ ಬೆಂಬಲದ ಜೊತೆಗೆ ನಿನ್ನ ಪಾತ್ರವೂ ಇದರಲ್ಲಿ ತುಂಬಾ ಮುಖ್ಯ.
ತಂದೆಯಾದವನು ಮಗುವನ್ನು ಎತ್ತಿಕೊಳ್ಳುವುದು ಹಾಗೂ ಸಮಾಧಾನ ಮಾಡುವುದರಿಂದ ತಾಯಿಗೆ ಕೆಲ ಕಾಲ ವಿಶ್ರಾಂತಿ ಸಿಗುತ್ತದೆ. ಸಹಧರ್ಮಿಣಿ ತಾಯಿಯಾಗಿ ತನ್ನ ಪಾತ್ರವನ್ನು ನಿರ್ವಹಿಸುತ್ತಿದ್ದಾಳೆ ಎಂಬ ಹೆಮ್ಮೆ ಹಾಗೂ ಪ್ರೋತ್ಸಾಹ ನೀಡಿದರೆ ಶಾಂತಿಗೆ ಮತ್ತಷ್ಟು ಬಲ ದೊರೆಯುತ್ತದೆ. ಶಾಂತಿ ಮಗುವಿಗೆ ಸರಿಯಾಗಿ ಹಾಲು ಕೊಡಬಲ್ಲಳೆ ಎಂಬ ವಿಚಾರದಲ್ಲಿ ಅವಳ ಮೇಲೆ ಅನುಮಾನ ಪಡಬಾರದು. ರಮೇಶ, ನಿನಗೆ ಧೂಮಪಾನದ ಅಭ್ಯಾಸವಿದೆಯೇ?
ಇಲ್ಲ ಇಲ್ಲ, ನನಗೆ ಧೂಮಪಾನದ ಅಭ್ಯಾಸ ಏನಿಲ್ಲ.
ಅದು ಒಳ್ಳೆಯ ಕೆಲಸ. ಆದರೆ ಕೆಲವೊಬ್ಬರಿಗೆ ಧೂಮಪಾನದ ಅಭ್ಯಾಸ ಇರುತ್ತದೆ. ಅಂಥವರು ಮಗು ಇರುವ ಕೊಠಡಿಯಲ್ಲಿ ಧೂಮಪಾನ ಮಾಡಬಾರದು.
ಇದೆಲ್ಲ ನನಗೆ ಗೊತ್ತಿರಲಿಲ್ಲ. ನಾವು ಹಿಂದಿನ ಪೀಳಿಗೆಯವರು, ನಮಗೇನು ಗೊತ್ತು ಇದೆಲ್ಲ. ಈಗ ತುಂಬಾ ಆಧುನಿಕ ತಂತ್ರಜ್ಞಾನಗಳ ಬಳಕೆಯಿಂದ ಕಾಲ ಬದಲಾಗಿದೆ.
ಅಷ್ಟೇ ಅಲ್ಲ ಅಮ್ಮ, ಈಗ ಭಾರತ ದೇಶವು ಸ್ತನ್ಯಪಾನವನ್ನು ಬೆಂಬಲಿಸುವುದರೊಂದಿಗೆ ಮಹತ್ವದ ಹೆಜ್ಜೆಯನ್ನು ಇಟ್ಟಿದೆ. ಮುಖ್ಯವಾಗಿ ವಿಮಾನ ನಿಲ್ದಾಣಗಳಲ್ಲಿ ಹಾಲುಣಿಸಲು ವಿಶೇಷ ಕೊಠಡಿಗಳನ್ನು ನಿರ್ಮಿಸಲಾಗಿದೆ. ಕೇವಲ ವಿಮಾನ ನಿಲ್ದಾಣಗಳಲ್ಲಿ ಮಾತ್ರವಲ್ಲದೆ ರೈಲು ನಿಲ್ದಾಣ, ಮೆಟ್ರೋ ನಿಲ್ದಾಣ, ಮಾಲ್ಗಳು ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ತಾಯಿಗೆ ಎದೆ ಹಾಲುಣಿಸಲು ವಿಶೇಷ ಕೊಠಡಿಗಳನ್ನು ನಿರ್ಮಿಸಲಾಗಿದೆ. ಮತ್ತು ಈಗ ಬಾಣಂತಿಯರು ಉದ್ಯೋಗದಲ್ಲಿದ್ದರೆ 6 ತಿಂಗಳ ವೇತನಭರಿತ ರಜೆ ನೀಡಲಾಗುತ್ತಿದೆ, ನಮ್ಮ ಶಾಂತಿಗೆ ಸಿಕ್ಕ ಹಾಗೆ.
ಸರಿ, ನಾನಿನ್ನು ಹೊರಡುತ್ತೇನೆ. ಮಳೆ ಬರುವ ಹಾಗಿದೆ. ಬಟ್ಟೆ ಒಣಗಿಸಲು ಹಾಕಿದ್ದು ಪುನಃ ಒದ್ದೆ ಆಗಬಹುದು.
ಸರಿ, ಹೋಗಿ ಬನ್ನಿ ಲಿಲ್ಲಿ ಬಾಯಿ.
ನಿಮ್ಮಿಬ್ಬರಿಗೆ ತುಂಬಾ ಧನ್ಯವಾದಗಳು ಆಶಾ ಕಾರ್ಯಕರ್ತರೇ. ನಾನು ನಿಮ್ಮಿಂದ ತುಂಬಾ ಕಲಿತೆ.
ಹೌದು, ಇಷ್ಟೊಂದು ಒಳ್ಳೆಯ ಆರೋಗ್ಯ ಮಾಹಿತಿ ಕೊಟ್ಟದಕ್ಕಾಗಿ ನಿಮಗಿಬ್ಬರಿಗೆ ಧನ್ಯವಾದಗಳು. ಶಾಂತಿ, ಇನ್ನು ಮೇಲೆ 6 ತಿಂಗಳವರೆಗೆ ಮಗುವಿಗೆ ಎದೆಹಾಲು ಬಿಟ್ಟು ಬೇರೆ ಏನೂ ಕೊಡಬೇಡ, ಆಯ್ತಾ? ಆಶಾ ಕಾರ್ಯಕರ್ತರು ಹೇಳಿದ ಹಾಗೆ ಪಾಲಿಸು. ನಾವು ಎಲ್ಲರೂ ನಿನ್ನಾಗೆ ಸದಾ ಬೆಂಬಲವಾಗಿದ್ದೇವೆ.
ಅಮ್ಮನ ಮಮತೆಯ ಮಧುರ ಸ್ಪರ್ಶ, ಮುಗ್ಧ ಮಗುವಿಗೆ ಜೀವದ ಅರ್ಥ. ಹಾಲಿನ ಹನಿಯಲ್ಲಿ ಪ್ರೀತಿಯ ಶಕ್ತಿ, ಆರೋಗ್ಯ ಬೆಳೆಸುವ ಪ್ರಕೃತಿಯ ಭಕ್ತಿ.
ಮೊದಲ ಹಾಲು ಜೀವಾಮೃತ, ಅದರಲ್ಲಿದೆ ಶಕ್ತಿಯ ಸತ್ಯ. ಮಗು ಬೆಳೆಸುವ ಸೌಮ್ಯ ಪ್ರೀತಿ, ಅಮ್ಮನ ಹೃದಯದ ಶಾಶ್ವತ ಗೀತಿ. ಸ್ತನ್ಯಪಾನವೆಂದರೆ ದೇವರವರ, ಮಗುವಿಗೆ ನೀಡುವ ನಿಜವಾದ ಆಧಾರ. ಅದರ ಮಹತ್ವ ತಿಳಿಸುವೆವು ನಾವು, ಆರೋಗ್ಯ ಭಾರತ ಕಟ್ಟುವೆವು ನಾವೆಲ್ಲರೂ.
ಪ್ರೀತಿ, ಆರೈಕೆ, ಮಮತೆಯ ಶಕ್ತಿ, ಅಮ್ಮನ ಹಾಲು ಮಗುವಿನ ಭಕ್ತಿ. ಸ್ತನ್ಯಪಾನ ವಾರದ ಸಂಕಲ್ಪ ನಾವೆಲ್ಲ, ಆರೋಗ್ಯ ಮಗು ಸಮೃದ್ಧ ದೇಶವೆಲ್ಲ.
ಸ್ತನ್ಯಪಾನದ ಮಹತ್ವವನ್ನು ತಿಳಿಯುವುದು ಎಲ್ಲರ ಕರ್ತವ್ಯವಾಗಿದೆ. ಆದುದರಿಂದ ಈ ವರ್ಷದ ಸ್ತನ್ಯಪಾನದ ಸಪ್ತಾಹದ ಘೋಷವಾಕ್ಯವನ್ನು ತಿಳಿದು ಸ್ತನ್ಯಪಾನದ ವಾರವನ್ನು ಉಪಯುಕ್ತವಾಗಿ ಆಚರಿಸೋಣ. ಸ್ತನ್ಯಪಾನದ ಸಪ್ತಾಹದ ಘೋಷವಾಕ್ಯ: ಸ್ತನ್ಯಪಾನಕ್ಕೆ ಆದ್ಯತೆ ನೀಡಿ, ಸುಸ್ಥಿರ ಬೆಂಬಲ ವ್ಯವಸ್ಥೆಗಳನ್ನು ರಚಿಸಿ. ಸ್ತನ್ಯಪಾನದ ಬಗ್ಗೆ ಜಾಗೃತಿ ಮೂಡಿಸಲು ಆಗಸ್ಟ್ 1ರಿಂದ 7ರವರೆಗೆ ಸ್ತನ್ಯಪಾನ ವಾರವೆಂದು ಆಚರಿಸಲಾಗುವುದು. ಮಗುವಿನ ಮತ್ತು ತಾಯಿಯ ಆರೋಗ್ಯಕ್ಕೆ ಸ್ತನ್ಯಪಾನ ಅವಶ್ಯಕವಾಗಿದೆ.
ಈ ವಾರದ ಘೋಷವಾಕ್ಯವನ್ನು ಒಂದು ವಾರಕ್ಕಷ್ಟೇ ಸೀಮಿತವಲ್ಲದೆ ವರ್ಷವಿಡೀ ಮುನ್ನಡೆಸಬೇಕಾಗಿದೆ. ಇದೀಗ ಸ್ತನ್ಯಪಾನ ಸಪ್ತಾಹ ನಡೆಯುತ್ತಿದ್ದು, ಇದರ ಬಗ್ಗೆ ಇರುವ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸಿ ಸತ್ಯಾಂಶಗಳನ್ನು ತಿಳಿದುಕೊಳ್ಳಬೇಕು. ಇದರಿಂದ ಈ ವರ್ಷದ ಸ್ತನ್ಯಪಾನ ಸಪ್ತಾಹದ ಘೋಷವಾಕ್ಯವನ್ನು ನಮ್ಮ ಮನೆಯಲ್ಲಿ, ನಮ್ಮ ಕುಟುಂಬಗಳಲ್ಲಿ, ನೆರೆಹೊರೆಯವರಲ್ಲಿ ಹಾಗೂ ಸಮುದಾಯಗಳಲ್ಲಿ ಬಹಳ ಉಪಯುಕ್ತವಾಗಿ, ಅಂದರೆ ಲಾಭಯುಕ್ತವಾಗಿ ಆಚರಿಸಿ ಅದರ ಪ್ರಯೋಜನಗಳನ್ನು ನಮ್ಮ ಮುಂದಿನ ಪೀಳಿಗೆಗೆ ಬಳಸೋಣ. ನೈಸರ್ಗಿಕವಾಗಿ ಲಭಿಸುವ ಸ್ತನ್ಯಪಾನದಿಂದ ನಮ್ಮ ಮಕ್ಕಳು ವಂಚಿತರಾಗುವುದನ್ನು ತಪ್ಪಿಸೋಣ. ನಾವೆಲ್ಲರೂ ಒಂದಾಗಿ ಈ ನಿಟ್ಟಿನಲ್ಲಿ ಕೈಜೋಡಿಸೋಣ. ಆರೋಗ್ಯಕರ ಶಿಶುಗಳು, ಮಕ್ಕಳು ದೇಶದ ಮುಂದಿನ ಭವಿಷ್ಯ, ಪ್ರಗತಿಪರ ರಾಷ್ಟ್ರದ ಆರೋಗ್ಯಕರ ಪ್ರಜೆಗಳು. ನಮಗೆ ಫಾದರ್ ಮುಲ್ಲರ್ಸ್ ಕಾಲೇಜ್ ಆಫ್ ನರ್ಸಿಂಗಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳಾದ first year post basic BSc nursing students ಹಾಗೂ ಮಕ್ಕಳ ವಿಭಾಗದ ಶಿಕ್ಷಕ ವೃಂದದವರಿಗೆ ಕದ್ರಿ ರೇಡಿಯೋ ಅಂದರೆ ಆಕಾಶವಾಣಿ ಕೇಂದ್ರ ಮಂಗಳೂರು ಅವಕಾಶ ಒದಗಿಸಿಕೊಟ್ಟದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ.
ಇದುವರೆಗೆ ವಿಶ್ವ ಸ್ತನ್ಯಪಾನ ಸಪ್ತಾಹದ ಅಂಗವಾಗಿ ಸ್ತನ್ಯಪಾನದ ಮಹತ್ವ, ಅನುಕೂಲತೆಗಳು ಹಾಗೂ ಸಮಾಜಕ್ಕೆ ಆಗುವ ಒಳಿತು ಈ ಕುರಿತಾಗಿ ಕಿರುನಾಟಕ ಕೇಳಿದಿರಿ. ನಡೆಸಿಕೊಟ್ಟವರು ಪಿಬಿಬಿಎಸ್ಸಿ ನರ್ಸಿಂಗ್ ವಿದ್ಯಾರ್ಥಿಗಳು ಹಾಗೂ ಪ್ರಾಧ್ಯಾಪಕರುಗಳಾದ ಶ್ರೀಮತಿ ವಿಲ್ಮಾ ಶಾಲಿನಿ ನೊರೊನ್ಹಾ ಹಾಗೂ ಶ್ರೀಮತಿ ಹೆಲೆನ್ ಕ್ಲಾರಿಟ್ ಡಿಸೋಜಾ. ಇದು ಇಂದಿನ ವನಿತಾವಾಣಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದಲ್ಲಿ. ನಮಸ್ಕಾರ.